ಕರ್ನಾಟಕದ ಒಂದು ಸಣ್ಣ ಹಳ್ಳಿಯಲ್ಲಿ ರಾಮ ಎಂಬ ಯುವಕನಿದ್ದ. ಅವನು ಅತೀ ಬಡವನಾಗಿದ್ದರೂ ಪ್ರಾಮಾಣಿಕತೆ, ಶ್ರಮ ಮತ್ತು ನಂಬಿಕೆಯ ಪ್ರತಿರೂಪವಾಗಿದ್ದ. ಅವನ ಕೆಲಸ ಅರಣ್ಯಕ್ಕೆ ಹೋಗಿ ಮರಗಳನ್ನು ಕಡಿಯುವುದು ಮತ್ತು ಅದರ ಕಡ್ಡಿಗಳನ್ನು ಹಳ್ಳಿಯ ಮಾರುಕಟ್ಟೆಗೆ ಮಾರುವುದು. ಆ ಹಣದಿಂದಲೇ ಅವನು ತನ್ನ ತಾಯಿಗೆ ಆಹಾರ ತರುತ್ತಿದ್ದ. ಒಂದು ಬೆಳಗ್ಗೆ ಸೂರ್ಯೋದಯದ ಮೊದಲು ರಾಮ ತನ್ನ ಹಳೆಯ ಕೊಳೆಯಾದ ಕೊಡಲಿಯನ್ನು ತೆಗೆದುಕೊಂಡು ಕಾಡಿನತ್ತ ಹೊರಟ. ಹಕ್ಕಿಗಳ ಕಿರುಚಾಟ, ಹಸಿರು ಎಲೆಗಳ ಚಲನೆ, ತಾಜಾ ಗಾಳಿ ಎಲ್ಲವೂ ರಾಮನಿಗೆ ಹೊಸ ದಿನದ ಉತ್ಸಾಹವನ್ನು ತುಂಬಿದವು. ಕಾಡಿನಲ್ಲೊಂದು ದಿನ
ಇಂದು ಹೆಚ್ಚು ಕಡ್ಡಿ ಕತ್ತರಿಸಬೇಕು. ತಾಯಿಗೆ ಹೊಸ ಬಟ್ಟೆ ಕೊಳ್ಳಬೇಕು. ನನ್ನ ದೇವರೇ, ನನ್ನ ಕೈಗೆ ಶಕ್ತಿ ಕೊಡು.
ಒಂದು ದೊಡ್ಡ ಹೀಗೆ ಅವನು ನದಿಯ ಹತ್ತಿರದ ಒಂದು ದೊಡ್ಡ ಮರವನ್ನು ಕಡಿಯಲು ಆರಂಭಿಸಿದ. ಅಷ್ಟರಲ್ಲಿ ಕತ್ತಿ ಅವನ ಕೈಯಿಂದ ಜಾರಿಹೋಯ್ತು. ನೇರವಾಗಿ ನದಿಯೊಳಗೆ ಬಿತ್ತು. ರಾಮ ಬೆಚ್ಚಿಬಿದ್ದ. ಆ ನದಿ ತುಂಬಾ ಆಳವಾಗಿತ್ತು, ಬಣ್ಣ ಕಪ್ಪಾಗಿತ್ತು. ಕತ್ತಿ ಕಾಣಿಸಲಿಲ್ಲ. ರಾಮ ಹತಾಶನಾಗಿ,
ಅಯ್ಯೋ, ಇದು ನನ್ನ ಆಧಾರವಾಗಿತ್ತು. ಈ ಕೊಡಲಿ ಇಲ್ಲದೆ ನಾನು ಏನು ಮಾಡಲಿ? ಮನೆಯಲ್ಲಿ ಅಮ್ಮ ಹೇಗೆ ಊಟ ಮಾಡ್ತಾಳೆ ಈಗ?
ಅವನ ಕಣ್ಣು ತುಂಬಿತು. ಅವನು ನದಿಯ ತೀರದಲ್ಲಿ ಕುಳಿತು ದೇವರನ್ನು ಪ್ರಾರ್ಥಿಸಲು ಶುರುಮಾಡಿದ. ಅಕಸ್ಮಾತ್ ನದಿಯಿಂದ ಚಿನ್ನದ ಬೆಳಕು ಹೊರಬಂದಿತು. ಅದರೊಳಗಿಂದ ಒಂದು ಸುಂದರ ದೇವಿ, ನದೀ ದೇವತೆ ಕಾಣಿಸಿಕೊಂಡಳು.
ರಾಮ, ನೀನ್ಯಾಕೆ ಅಷ್ಟು ದುಃಖಿಸುತ್ತಿದ್ದೀಯಾ?
ದೇವಿ, ನನ್ನ ಕತ್ತಿ ನದಿಯೊಳಗೆ ಬಿತ್ತು. ಅದು ನನ್ನ ಜೀವನದ ಆಧಾರ. ನಾನು ಬಡವನಾದರೂ ಅದನ್ನ ಪ್ರಾಮಾಣಿಕ ಶ್ರಮದಿಂದ ಬಳಸುತ್ತಿದ್ದೆ.
ದೇವತೆ ಕರುಣೆಯಿಂದ ನಗಿತು. ಅವಳು ನದಿಗೆ ಕೈ ಮುಳುಗಿಸಿ ಒಂದು ಚಿನ್ನದ ಕತ್ತಿ ತೆಗೆದುಕೊಂಡು ಬಂದು ಕೇಳಿದಳು, ಈ ಕತ್ತಿಯೇ ನಿನ್ನದಾ ರಾಮ?
ಇಲ್ಲ ದೇವಿ, ಅದು ನನ್ನದಾಗುವುದಿಲ್ಲ. ನಾನು ಇಷ್ಟೊಂದು ಶ್ರೀಮಂತನಲ್ಲ. ನನ್ನ ಕೊಡಲಿ ಕಬ್ಬಿಣದ್ದು. ಅದು ತುಂಬಾ ಹಳೆಯದಾಗಿದೆ.
ದೇವತೆ ಮತ್ತೆ ನದಿಗೆ ಮುಳುಗಿ ಬೆಳ್ಳಿಯ ಕತ್ತಿ ತೆಗೆದು ಕೇಳಿದಳು, ಹಾಗಾದರೆ ಇದು ನಿನ್ನದಾ?
ಇಲ್ಲ ದೇವಿ, ಅದು ಕೂಡ ನನ್ನದಲ್ಲ. ನನ್ನ ಕೊಡಲಿ ಕಬ್ಬಿನ ಮತ್ತು ಕಟ್ಟಿಗೆಯಿಂದ ಇದೆ.
ಕೊನೆಗೆ ದೇವತೆ ಮತ್ತೊಮ್ಮೆ ಕೈಮುಳುಗಿಸಿ ಹಳೆಯ ಕಬ್ಬಿಣದ ಕತ್ತಿ ತೆಗೆದುಕೊಂಡಳು. ಹಾಗಾದ್ರೆ ಇದು? ರಾಮ ಮುಖದಲ್ಲಿ ನಗು ಮೂಡಿತು.
ಹೌದು ದೇವಿ, ಅದೇ ನನ್ನ ಕತ್ತಿ.
ದೇವತೆ ಸಂತೋಷದಿಂದ ನಕ್ಕಿದಳು.
ರಾಮ, ನಿನ್ನ ಪ್ರಾಮಾಣಿಕತೆ ನನಗೆ ತುಂಬಾ ಸಂತೋಷ ತಂದಿದೆ. ನಿನ್ನ ನಿಜವಾದ ಮಾತಿಗೆ ಬಹುಮಾನವಾಗಿ ಈ ಮೂರು ಕತ್ತಿಗಳನ್ನು ನೀನೇ ತೆಗೆದುಕೋ.
ಇದೇ ರೀತಿ ನೀತಿ ಕಥೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.